ಹಾಯ್ ಹಲೋ ನಮಸ್ಕಾರ friends, welcome back to Techno Kannada YouTube channel. ನಾನು ಸುನಿಲ್. ಗೃಹಲಕ್ಷ್ಮಿಯ ನಾಲ್ಕನೇ ಕಂತಿನ ಹಣ ಕ್ಯಾನ್ಸಲ್. ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಜಮಾ ಮಾಡಿದ್ದ ಹಣವನ್ನು ವಾಪಸ್ ಪಡೆದುಕೊಂಡಿದೆ. ಹಾಗಾದರೆ ನಾಲ್ಕನೇ ಕಂತಿನ ಕತೆ ಏನು? ನಾಲ್ಕನೇ ಕಂತಿನ ಹಣ ಸಿಗೋದಿಲ್ವಾ? ಹಾಗಾದರೆ ಬನ್ನಿ, ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕನೂ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತೀನಿ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಸಂಖ್ಯೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಜನಗಳು. ಆದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರುವವರ ಸಂಖ್ಯೆ ಬಂದು ಒಂದು ಕೋಟಿ ಹದಿನೇಳು ಲಕ್ಷ ಜನಗಳು. ಆದರೆ ಇಲ್ಲಿ ಅರ್ಜಿ ಸಲ್ಲಿಸಿರುವ ಎಲ್ಲರಿಗೂ ಎಲ್ಲ ಕಂತಿನ ಹಣವೂ ಸಿಕ್ಕಿಲ್ಲ. ಸರ್ಕಾರ ಹೇಳಿದೆ ಮೂರು ಕಂತಿನವರೆಗೂ ಎಲ್ಲರಿಗೂ ಹಣ ಹಾಕಿದ್ದೇವೆ ಅಂತ. ಆದರೆ ಇಲ್ಲಿ ಒಂದು ಕಂತಿನ ಹಣ ಬಂದಿಲ್ಲ ನೋಡಿ. ಅಂಥವರು ಎಂಟು ಲಕ್ಷ ಜನರಿದ್ದಾರೆ. ಇದೇನು ಕಡಿಮೆ ಸಂಖ್ಯೆಯಲ್ಲ. ಇದು ಒಂದು ಕಂತಿನ ಹಣ ಬರದವರ ಕತೆ. ಆದರೆ ಇನ್ನು ಕೆಲವರಿಗೆ ಮೊದಲ ಕಂತಿನ ಹಣ ಬಂದಿದೆ, ಎರಡನೇ ಮೂರನೇ ಕಂತಿನ ಹಣ ಬಂದಿಲ್ಲ. ಇನ್ನು ಕೆಲವರಿಗೆ ಒಂದು ಮತ್ತು ಎರಡನೇ ಕಂತಿನ ಹಣ ಬಂದಿದೆ, ಮೂರನೇ ಕಂತಿನ ಹಣ ಬಂದಿಲ್ಲ. ಸರ್ಕಾರ ಇದುವರೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ರು ಅವರೆಲ್ಲರ ಹಣವನ್ನು ಡಿ ಬಿ ಟಿ ಮೂಲಕ ಟ್ರಾನ್ಸ್ಫರ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಂಡಿತ್ತು. ಈಗ ನೋಡಿ, ಅಕೌಂಟ್ ಸರಿ ಇಲ್ಲದವರ ಅಕೌಂಟ್ ಡೀಟೇಲ್ಸ್ ಸರಿಯಾದ ಸ್ವಲ್ಪ ದಿನಕ್ಕೆ ಹಲವರ ಖಾತೆಗೆ ಹಣ ಜಮಾ ಆಗಿತ್ತು ಅಲ್ವಾ? ಯಾಕೆ ಅಂದರೆ ಹಣ ಮೊದಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಟ್ರೆಷರಿನಲ್ಲಿತ್ತು. ಆದರೆ ಈಗ ಸರ್ಕಾರ ಏನು ಹೇಳ್ತಿದೆ ಅಂದರೆ, ಯಾರದೆಲ್ಲ ಇನ್ನೂ ಅಕೌಂಟ್ಗೆ ಸಂಬಂಧಿಸಿದಂತೆ ಮಾಹಿತಿಗಳು ಸರಿಯಾಗಿಲ್ಲವೋ ಅಂಥ ಫಲಾನುಭವಿಗಳು ತಮ್ಮ ಮಾಹಿತಿಗಳನ್ನು ಸರಿಪಡಿಸಿಕೊಂಡ ನಂತರವೇ ನಾವು ಹಣವನ್ನು ಹಾಕ್ತೀವಿ, ಅದುವರೆಗೂ ಹಣವನ್ನು ವಾಪಸ್ ಪಡಿತೀವಿ ಅಂತ ಹೇಳಿ ಹಣವನ್ನು ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ವಾಪಸ್ ಪಡೆದುಕೊಂಡಿದೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಇದುವರೆಗೂ ಯಾರಿಗೆಲ್ಲ ಒಂದು ಕಂತಿನ ಹಣವು ಬಂದಿಲ್ಲ ಅಂಥವರು ಈಗ ಸರಿಪಡಿಸಿಕೊಂಡಿದ್ದರು ಹಣ ಯಾಕೆ ಬರ್ತಿಲ್ಲ ಅಂಥವರು ಈಗ ಸರಿಪಡಿಸಿಕೊಂಡಿದ್ದರು ಹಣ ಯಾಕೆ ಬರ್ತಿಲ್ಲ ಅಂದರೆ ಇದೇ ಕಾರಣ. ಹಣ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ಇಲ್ಲ. ಹಣ ಹಾಕಬೇಕು ಅಂದರೆ ಮತ್ತೆ ಸರ್ಕಾರ ಹಣವನ್ನು ಬಿಡುಗಡೆ ಮಾಡಬೇಕು, ಅದುವರೆಗೂ ಕಾಯಬೇಕು. ಈಗ ಆ ರೀತಿ ಒಂದು ಕಂತಿನ ಹಣ ಬರದವರು ಯಾವ ಜಿಲ್ಲೆಯವರು ಹೆಚ್ಚು ಜನರಿದ್ದಾರೆ ಅಂತ ನೋಡೋದಾದ್ರೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ನಲವತ್ತಾರು ಸಾವಿರ ಜನಗಳಿಗೆ ಇನ್ನೂ ಸಹ ಒಂದು ಕಂತಿನ ಹಣವು ಬಂದಿಲ್ಲ. ಯಾರಾದರೂ ಆ ಜಿಲ್ಲೆಯವರು ವಿಡಿಯೋ ನೋಡ್ತಿದ್ರೆ ಗಮನಿಸಿ, ನೀವುಗಳು ಇನ್ನೂ ಅಕೌಂಟ್ ಸಂಬಂಧಿತ ಸಮಸ್ಯೆಗಳನ್ನು ಸರಿಪಡಿಸಿಕೊಂಡಿಲ್ಲ, ಹಾಗಾಗಿ ಹಣ ನಿಮಗೆ ಬಂದಿಲ್ಲ. ಇನ್ನು ಕೆಲವರಿಗೆ ಏನಾಗಿದೆ ಅಂದರೆ, ಮೊದಲ ಕಂತಿನ ಹಣ ಬಂದಿದೆ, ಆದರೆ ಆನಂತರ ರೇಷನ್ ಕಾರ್ಡ್ನಲ್ಲಿ ತಿದ್ದುಪಡಿ ಮಾಡಿಸಿದ್ದಾರೆ. ಮಕ್ಕಳ ಹೆಸರನ್ನು ಸೇರಿಸಿದ್ದು ಮಿಸ್ಟೇಕ್ ಇದ್ರೆ, ಹೆಸರಿನಲ್ಲಿ ಅಡ್ರೆಸ್ನಲ್ಲಿ ಮಿಸ್ಟೇಕ್ ಇದ್ರೆ ಅದನ್ನು ಸರಿಪಡಿಸುವುದು ಹೀಗೆ. ಇದನ್ನು ಸರ್ಕಾರನೇ ಹೇಳಿತ್ತು, ಏನಾದ್ರು ಮಿಸ್ಟೇಕ್ಸ್ ಇದ್ರೆ ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ನಲ್ಲಿ ಸರಿಪಡಿಸಿಕೊಳ್ಳಿ ಅಂತ. ಹಾಗಾಗಿ ತಿದ್ದುಪಡಿಯನ್ನು ಮಾಡಿಕೊಂಡಿದ್ದಾರೆ. ಈಗ ಸರ್ಕಾರ ತಿದ್ದುಪಡಿ ಮಾಡಿಕೊಂಡಿದ್ದರೂ ಸಹ ಒಂದು ಕಂತಿನ ಹಣವನ್ನು ಹಾಕ್ತಿಲ್ಲ. ಇದು ನೇರವಾಗಿ ಸರ್ಕಾರದ್ದೇ ತಪ್ಪು. ಮೀಡಿಯಾದವರು ಕೂಡ ಈ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ, ಆದರೆ ಸರ್ಕಾರ ಅದಕ್ಕೆ ಉತ್ತರವನ್ನೇ ಕೊಟ್ಟಿಲ್ಲ. ಇನ್ನು ಈಗಾಗಲೇ ಮೊದಲ ಕಂತಿನ ಹಣ ಬಂದಿದ್ದಾರೆ, ಅನಂತರದ ಕಂತಿನ ಹಣ ಬಂದಿಲ್ಲ ಅಂತವರಿಗೂ ಸರ್ಕಾರ ಹೇಳ್ತಿದೆ, ಅಕೌಂಟ್ಗೆ ಸಂಬಂಧಿಸಿದ ಮಾಹಿತಿಗಳು ಸರಿ ಇಲ್ಲ ಅಂತ. ತುಂಬಾ ಜನರಿಗೆ ಮೊದಲ ಕಂತಿನ ಹಣ ಬಂದಿದೆ, ನಂತರದ್ದು ಬಂದಿಲ್ಲ. ಹೋಗಿ ವಿಚಾರಿಸಿದ್ರೆ ಆಧಾರ್ ಲಿಂಕ್ ಆಗಿಲ್ಲ, ಕೆ ವೈ ಸಿ ಆಗಿಲ್ಲ ಅನ್ನುವಂಥ ಉತ್ತರಗಳು ಬ್ಯಾಂಕಿನಲ್ಲಿ ಮತ್ತು ಇಲಾಖೆಯಲ್ಲಿ ಸಿಗ್ತಾ ಇದೆ. ಹಾಗಾದ್ರೆ ಒಂದನೇ ಕಂತಿನ ಹಣ ಹೇಗೆ ಬಂತು? ಇದು ಪ್ರಶ್ನೆ. ಈಗ ಆಧಾರ್ ಲಿಂಕ್ ಆಗಿಲ್ಲ, ಕೆ ವೈ ಸಿ ಆಗಿಲ್ಲ ಅಂದ್ರೆ ಒಂದು ಕಂತಿನ ಹಣನೂ ಬರಬಾರ್ದು ಅಲ್ವಾ? ಮತ್ತೆ ಹೇಗೆ ಬಂತು? ಈಗ ಯಾಕೆ ಬರ್ತಿಲ್ಲ? ಇದರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಉತ್ತರವನ್ನು ಕೊಡಬೇಕು. ಇನ್ನು ನಾಲ್ಕನೇ ಕಂತಿನ ಹಣದ ಬಗ್ಗೆ ಇನ್ನೂ ಡಿಸೈಡ್ ಆಗಿಲ್ಲ. ಅದಕ್ಕೂ ಕೂಡ ಮೀಟಿಂಗ್ ಆಗಬೇಕಾಗಿರೋದ್ರಿಂದ ಯಾವಾಗ ನಾಲ್ಕನೇ ಕಂತು ಬಿಡುಗಡೆ ಮಾಡ್ತಾರೋ ಗೊತ್ತಿಲ್ಲ. ಯಾಕೆ ಅಂದರೆ ಮೂರನೇ ಕಂತಿನ ಹಣ ಜಮಾ ಮಾಡಲಿಕ್ಕೆ ಡಿಸೆಂಬರ್ ಮೂವತ್ ಮೂರನೇ ಕಂತಿನ ಹಣ ಜಮಾ ಮಾಡಲಿಕ್ಕೆ ಮತ್ತು ಏನಾದ್ರು ಸಮಸ್ಯೆಗಳಿದ್ದರೆ, ಟೆಕ್ನಿಕಲ್ ಎರರ್ಸ್ಗಳಿದ್ದರೆ ಅದನ್ನು ಸರಿಪಡಿಸಿಕೊಂಡು ಈಗಾಗಲೇ ಬಾಕಿ ಉಳಿದಿರುವ ಜನರ ಹಣವನ್ನು ಅಕೌಂಟ್ಗೆ ಹಾಕಲಿಕ್ಕೆ ಡಿಸೆಂಬರ್ ಮೂವತ್ತರ ತನಕ ಸಮಯವನ್ನು ತೆಗೆದುಕೊಂಡಿದ್ದಾರೆ. ಅದೆಲ್ಲ ಆದ ನಂತರವೇ ನಾಲ್ಕನೇ ಕಂತಿನ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಾನು ಕೊಟ್ಟಂಥ ಮಾಹಿತಿ ಸಂಪೂರ್ಣವಾಗಿದೆ, ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ರೀತಿಯ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಕೀಪ್ ವಾಚಿಂಗ್ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you friends.